ದಲಿತ ಸಂಘರ್ಷ ಸಮಿತಿಗಳ ಮಹಾ ಒಕ್ಕೂಟ ಇವತ್ತು ಸುಮಾರು ಒಂದು ಹತ್ತು ಹನ್ನೊಂದು ಸಂಘಟನೆಗಳ ಪದಾಧಿಕಾರಿಗಳು ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಕಾರಣ ಏನಂತಂದ್ರೆ, ಇವತ್ತು ಲೋಕಸಭಾ ಚುನಾವಣೆ ನಮ್ಮ ಎದುರುಗಡೆ ಇದೆ. ಇವತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ಸರ್ಕಾರ ಐದು ವರ್ಷದಲ್ಲಿ ಏನೇನೆಲ್ಲ ತೀರ್ಮಾನಗಳು ತಗೊಳ್ಬೋದು, ಆ ಕಾರಣಕ್ಕಾಗಿ ಅದು ತುಂಬಾ ಮಹತ್ವವಾಗಿರ್ತಕ್ಕಂಥ ಒಂದು ಚುನಾವಣೆ. ಇವತ್ತು ತೆಗೆದುಕೊಳ್ಳುವಂತ ತೀರ್ಮಾನಗಳು ನಮ್ಮ ಮೇಲೆ ಇರುತ್ತೆ, ಮತದಾರರ ಮೇಲೆ, ಜನಸಾಮಾನ್ಯರ ಮೇಲೆ ಇರುತ್ತೆ. ಆ ಸರ್ಕಾರ ರಚನೆ ಮಾಡಿದ ಮೇಲೆ ನಮ್ದೇನು ನಡೆಯೋದಿಲ್ಲ. ಆ ಕಾರಣಕ್ಕಾಗಿ ಇವತ್ತು ಹತ್ತು ವರ್ಷದಿಂದ ಏನು ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಆಳ್ವಿಕೆ ಮಾಡ್ತೋ, ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತೋ ಎಲ್ಲರಿಗೂ ಸಾಮಾನ್ಯರು ಕೂಡ ಗೊತ್ತಿರ್ತಕ್ಕಂಥದ್ದು. ಅವ್ರು ಯಾರು ಕೂಡ ಜನಪರವಾದ ಕಾಳಜಿಯನ್ನು ಇಟ್ಕೊಂಡು ಯಾವುದೇ ರೀತಿಯಾದ ಕೆಲಸ ಮಾಡಲಿಲ್ಲ. ಪ್ರಾರಂಭದಲ್ಲಿ ಹದಿನೈದು ಲಕ್ಷ ಒಬ್ಬ ಒಬ್ಬೊಬ್ಬ ಅಕೌಂಟ್ಗೂ ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಅದಾಗಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನ ಕೊಡ್ತೀನಿ ಅಂದ್ರು, ಅದು ಆಗಲಿಲ್ಲ. ರೈತರ ಪರವಾದಂತ ಕೆಲಸಗಳು ಮಾಡ್ತೀನಿ ಅಂದ್ರು, ಅದು ಆಗಲಿಲ್ಲ. ದಲಿತ ಪರವಾದ ಕೆಲಸಗಳು ಮಾಡ್ತೀನಿ ಅಂದ್ರು, ಕಾರ್ಮಿಕರ ಪರವಾಗಿ ಯಾವುದೇ ಕೆಲಸಗಳು ಕೂಡ ಆಗಲಿಲ್ಲ. ಅವರ ಅಭಿವೃದ್ಧಿ ಕೆಲಸಗಳೇನಪ್ಪ ಅಂತಂದ್ರೆ ದೇವಸ್ಥಾನಗಳು ಕಟ್ಟೋದು. ದೇವಸ್ಥಾನಗಳು ಬಿಟ್ರೆ ಜನಸಾಮಾನ್ಯರ ಮತ್ತು ಅಭಿವೃದ್ಧಿ ಪರವಾದಂತಹ ತೀರ್ಮಾನಗಳು, ಜನಪರ ತೀರ್ಮಾನಗಳು ಯಾವುದೇ ರೀತಿಯಾದಂತಹ ಕೆಲಸಗಳು ಹತ್ತು ವರ್ಷದಲ್ಲಿ ಆಗಲಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ನಮ್ಮ ಕೈಯಲ್ಲಿ ಇವತ್ತು ಆಡಳಿತವನ್ನ ಯಾರು ಮಾಡ್ಬೇಕನ್ನೋದು ನಮ್ಮ ಕೈಯಲ್ಲಿ ಇರೋದ್ರಿಂದ ಇವತ್ತು ನಾವು ಒಂದು ತೀರ್ಮಾನ ತಗೊಂಡಿದ್ವಿ. ಕರ್ನಾಟಕದಲ್ಲಿ ದಲಿತ ಚಳವಳಿಯ ಎಲ್ಲ ವಿಭಾಗಗಳು ಮತ್ತು ಅದು ವಿಶೇಷವಾಗಿ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲ ದಲಿತ ಸಂಘಟನೆಗಳು ಸೇರಿ ಇವತ್ತು ಕಾಂಗ್ರೆಸ್ ಅನ್ನ ಬೆಂಬಲಿಸಿ ಬಿಜೆಪಿಯನ್ನ ಈ ದೇಶದಿಂದ ಕಿತ್ತೋಡಿಸತಕ್ಕಂಥ ಕೆಲಸನ ಮಾಡ್ಬೇಕನ್ನೋಂಥ ತೀರ್ಮಾನವನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಜನಸಾಮಾನ್ಯರು, ಪ್ರತಿಯೊಬ್ಬ ನಾಗರಿಕರು ಕೂಡ ಮೋದಿಯ ಸರ್ಕಾರವನ್ನ ತೆಗೆದು ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಬೇಕಂತ ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಮನವಿಯನ್ನು ಮಾಡಿದ್ದೀವಿ.
ಸರ್, ಚಿಕ್ಕಬಳ್ಳಾಪುರ ಲೋಕ
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ರಕ್ಷಾರಾಮಯ್ಯನವರು, ಆ ಅವರು ಹೊರಗಿನವರು ಅಂತ ಕೆಲವರು ಮಾತಾಡ್ತಾರೆ, ಆದ್ರೆ ಅವರು ಅತ್ಯಂತ ನಿಕಟವಾಗಿ ಚಿಕ್ಕಬಳ್ಳಾಪುರ ಜೊತೆ ಸಂಪರ್ಕದಲ್ಲಿ ಇರ್ತಕ್ಕಂಥವರು ಮತ್ತೆ ಅವ್ರ ಕುಟುಂಬ ಕಡವರು. ಇವತ್ತು ನಮ್ಮ ಕ್ಷೇತ್ರದಲ್ಲೇ ಇರ್ತಕ್ಕಂಥ ಕೈವಾರ ಕ್ಷೇತ್ರದ ಅಭಿವೃದ್ಧಿ ತುಂಬಾ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ, ಮತ್ತೆ ಆರೋಗ್ಯ ಕ್ಷೇತ್ರದಲ್ಲೂ ತುಂಬಾ ಅಭಿವೃದ್ಧಿ ಮಾಡಿ ಯಾರು ಏನೇ ಸಮಸ್ಯೆ ಬಂದಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಕೂಡ ತುಂಬಾ ಗಂಭೀರವಾಗಿ ಅದನ್ನ ಪರಿಗಣಿಸಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ಖುದ್ದು ಮಾಡಿಸಿರ್ತಕ್ಕಂಥದ್ದು ಇದೆ. ಆ ಕಾರಣಕ್ಕಾಗಿ ಇವತ್ತು ರಕ್ಷಾರಾಮಯ್ಯನಿಗೆ ನಾವು ಬೆಂಬಲಿಸಿ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮತ್ತೆ ನಾವು ಈಗಾಗಲೇ ಅನೇಕ ಹಳ್ಳಿಗಳಲ್ಲಿ ಪ್ರವಾಸ ಮಾಡಿದ್ದೀವಿ, ಮತ್ತೆ ನಾವು ಜನಸಾಮಾನ್ಯರ ಜೊತೆ ಸಂಪರ್ಕನ ಮಾಡಿದ್ವಿ. ಎಲ್ಲ ಕಾರಣಕ್ಕೂ ಇವತ್ತು ರಕ್ಷಾರಾಮಯ್ಯನವರು ಸುಮಾರು ಮೂರು ಲಕ್ಷ ಓಟದ ಅಂತರದಿಂದ ಗೆಲ್ಲತಕ್ಕಂಥ ಎಲ್ಲ ಒಂದು ಅವಕಾಶಗಳು ಇವತ್ತು ನಮ್ಮ ಮುಂದೆ ಇದೆ.
ಸರ್, ಈಗ ಬಿಜೆಪಿ.